ನಾವು ಎಲ್ಲಾ ತರದ food ಟ್ರೈ ಮಾಡಿದ್ವಿ, ನಮಗೆ ತುಂಬಾ ಇಷ್ಟ ಆಯ್ತು.
ಗೈಸ್, ಇವಾಗ ಸಕ್ಕರೆ ಬೈಲಿಂದ ಡೈರೆಕ್ಟ್ ನಾವು ಬಂದಿರೋದು ನಮ್ಮ ಲಾಡ್ಜ್ಗೆ, ಶ್ರೀದುರ್ಗಾ ಲಾಡ್ಜ್. ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಅದಾದ್ಮೇಲೆ ಇವಾಗ ಗಂಟೆ 1 ಆಗಿದೆ ಅಲ್ವಾ? ಡೈರೆಕ್ಟ್ ಇವಾಗ hotel ಹೋಗ್ತಾ ಇದ್ದೀವಿ, ಕರಾವಳಿ ಮನೆ ಅಂತ. ಸೊ ಡೈರೆಕ್ಟ್ ಇವಾಗ ನೆಕ್ಸ್ಟ್ ಕರಾವಳಿ ಮನೆ. Let's go, let's go. City bus stop ಇಂದ ಬರೀ 1.5 ಕಿಲೋಮೀಟರ್ ದೂರ ಇರೋ ಹೋಟೆಲ್ಗೆ ನಾವು ರೀಚ್ ಆಗುವಾಗ ಗಂಟೆ 1 ಆಗಿತ್ತು. ವಿಶಾಲವಾಗಿರೋ ಪಾರ್ಕಿಂಗ್ ಏರಿಯಾದಲ್ಲಿ ಆರಾಮಾಗಿ ಕಾರ್ ಪಾರ್ಕ್ ಮಾಡಿದ್ವಿ. ಈ ರೆಸ್ಟೋರೆಂಟ್ ಬಗ್ಗೆ hotel ಓನರ್ ಹತ್ರನೇ ಕೇಳೋಣ ಬನ್ನಿ.
ನನ್ನ ಹೆಸರು ಅಮರ್ನಾಥ್ ಶೆಟ್ಟಿ ಅಂತ ಹೇಳಿ. ನಾನೊಂದು 6 ಇಯರ್ಸ್ ಆಯ್ತು ಈ hotel ಬಿಸ್ನೆಸ್ ಓಪನ್ ಮಾಡಿ. ಏನಂದ್ರೆ ನಾವು ದುರ್ಗಿಗುಡಿಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಕರಾವಳಿ lunch ಹೋಮ್ ಅಂತೇಳಿ. 5 ಇಯರ್ಸ್ ಅಲ್ಲಿತ್ತು. ಅದು ಸ್ವಲ್ಪ ಜಾಗ ಚಿಕ್ಕದಾಯ್ತು, ಸ್ವಲ್ಪ ಪಾರ್ಕಿಂಗಿಗೆಲ್ಲ ಬೇಕಂತ ಹೇಳಿ ಇದನ್ನ ಈಗ ಕುವೆಂಪು road ಶಿಫ್ಟ್ ಮಾಡಿದ್ವಿ. ಇಲ್ಲಿ ಶಿಫ್ಟ್ ಮಾಡಿ ಒಂದು 6 ಮಂತ್ ಆಯ್ತು. ನಮ್ದು ಮೇಜರ್ ಆಗಿ seafood ನಾವು ಪ್ರಿಪೇರ್ ಮಾಡ್ತೀವಿ. ಆಮೇಲೆ ಚಿಕನ್ ಐಟಮ್ಸ್, ಬಿರಿಯಾನಿ ಈ ತರ ಎಲ್ಲ ಇರುತ್ತೆ. ನಮ್ದು mainly fish tawa fry, chicken ghee roast, ನಮ್ಮ mangalore style chicken ghee roast, prawns ghee roast, crab soup, ಈ ಕೋರಿ ರೊಟ್ಟಿ ಚಿಕನ್ masala, ಕೋರಿ ರೊಟ್ಟಿ ಕುಂದಾಪುರ ಚಿಕನ್, ನೀರ್ ದೋಸೆ, ಈ ತರದ್ದೆಲ್ಲ Coastal ಫುಡ್ಗಳು ನಮ್ಮಲ್ಲಿ ಜಾಸ್ತಿ ಹೋಗ್ತವೆ. ಶಿವಮೊಗ್ಗದಲ್ಲಿ seafood ಅಲ್ಲಿ ಸ್ವಲ್ಪ ನಮ್ಮ hotel ಎಲ್ಲ ವೆರೈಟಿಗಳು ಸಿಗತ್ತೆ ಅಂತ ಹೇಳ್ತಾರೆ ಕಸ್ಟಮರ್ ಬಂದಾಗ. ಮತ್ತೆ seafood ಟೇಸ್ಟು ಚೆನ್ನಾಗಿದೆ. ನಮ್ಮ mangalore, udupi, ಕುಂದಾಪುರದಲ್ಲೆಲ್ಲ ಊಟ ಮಾಡಿದಾಗ ಏನ್ ಫೀಲ್ ಆಗುತ್ತೆ ಆ ತರ ಫೀಲ್ ಆಗುತ್ತೆ ಅಂತ ಕಸ್ಟಮರ್ ರೆಸ್ಪಾನ್ಸ್ ಇದೆ. ಚೆನ್ನಾಗಿ ನಡೀತಾ ಇದೆ, ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ. ಮತ್ತೆ ಈಗ ರೀಸೆಂಟ್ ಆಗಿ ನಮ್ದು ಈ ಅರೇಬಿಯನ್ food, ಗ್ರಿಲ್ಲು, ಶೋರ್ಮಾ ಈ ತರದ್ದು ಸ್ಟಾರ್ಟ್ ಮಾಡಿದೀವಿ. ಮತ್ತೆ ನಮ್ಮಲ್ಲಿ ಚಿಕನ್ ದಮ್ ಬಿರಿಯಾನಿ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮೂವ್ಮೆಂಟ್ ಆಗ್ತದೆ.
ಪಕ್ಕ ಕರಾವಳಿ ಸ್ಟೈಲ್ ಆಂಬಿಯನ್ಸ್ ನಮಗಂತೂ ತುಂಬಾನೇ ಇಷ್ಟ ಆಯಿತು. AC and non AC cabin available ಇದೆ. ಸುಮಾರು 50ರಿಂದ 60 ಜನ ಆರಾಮಾಗಿ ಕುತ್ಕೋಬಹುದು. ನನಗಿಂತ ಮೊದಲು ಇಲ್ಲಿನ ರೆಗ್ಯುಲರ್ ಕಸ್ಟಮರ್ ಹತ್ರನೇ food ಬಗ್ಗೆ ರಿವ್ಯೂ ಕೇಳೋಣ ಬನ್ನಿ.
ನಾವಿಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ. ಕೋರಿ ರೊಟ್ಟಿ ಸಿಗುತ್ತೆ, ಗೀ ದೋಸೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಗೀ ರೋಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾವು ಕೊಂಡಾಯಿ, ಯಾವುದೇ ಫಿಶ್ ಕೊಂಡಾಯಿ, ಆಮೇಲೆ ಬೋಂಡಾಸ್ ಅವೆಲ್ಲ ಏನೇ ಆರ್ಡರ್ ಮಾಡೋದು ಎಲ್ಲ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಮೀಲ್ಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ನಮ್ಮ ಹೆಸರು ಶ್ಯಾಮ್.
ತಂಪಾಗಿ AC ಕ್ಯಾಬಿನಲ್ಲಿ ಕೂತ್ಕೊಂಡು ಪೇಂಟಿಂಗ್ಸ್ ಎಂಜಾಯ್ ಮಾಡ್ತಾ ಇದ್ವಿ. ಕರಾವಳಿ ಸಂಸ್ಕೃತಿ ಹಾಗೂ ಸಾಂಸ್ಕೃತಿಕ ಕಲೆಯನ್ನು ತುಂಬಾ ನೀಟಾಗಿ ತೋರಿಸಿದ್ದಾರೆ. ನಾವು ಆರ್ಡರ್ ಮಾಡಿ 10 ನಿಮಿಷಕ್ಕೆ ಎಲ್ಲ ಫುಡ್ ಅನ್ನ ರೆಡಿ ಮಾಡಿ ತಗೊಂಡ್ಬಂದ್ರು. ನಾವು ಆರ್ಡರ್ ಮಾಡಿರೋದು ನೀರ್ dosa, Kundapura chicken masala, disco fish tawa fry, Katla fish tawa fry, white rice, boiled rice, ಹಾಗೇನೆ ಕರಾವಳಿ ಶೈಲಿಯ ಮೀನ್ ಸಾರು.
ಬಾಳೆ ಎಲೆ ಮೇಲೆ ಸಿಗಡಿ ಚಟ್ನಿ ಹಾಕಿದ್ರು. ಅದ್ರ ಜೊತೆಗೆ ಮಲ್ಲಾ ಸ್ಟೈಲಲ್ಲಿ ಸೌತೆಕಾಯಿ, ಈರುಳ್ಳಿ ಹಾಗೆಯೇ ನಿಂಬೆಹಣ್ಣು ಕೊಟ್ಟರು. ನೀರ್ದೋಸೆ ಜೊತೆ ಬಿಸಿ ಬಿಸಿ ಕುಂದಾಪುರ ಚಿಕನ್ masala ಸೂಪರ್ ಟೇಸ್ಟಿ ಆಗಿತ್ತು. ನಮಗಂತೂ ತುಂಬಾ ಇಷ್ಟ ಆಯಿತು. ಪರ್ಫೆಕ್ಟ್ ಆಗಿ ಬೆಂದಿರೋ ಚಿಕನ್ ಸಾಫ್ಟ್ ಅಂಡ್ ಜ್ಯೂಸಿ ಆಗಿತ್ತು. ಕುಂದಾಪುರ ಚಿಕನ್ masala ನಾನು ಟ್ರೈ ಮಾಡಿರೋದೇ ಫಸ್ಟ್ ಟೈಮ್. ಹಾಗಾಗಿ ಬರೀ ಒಂದು ಬೈಟ್ಗೆ ನನಗೆ ಸಾಕಾಗಿಲ್ಲ, ಮನ್ಸು ಕೇಳಲಿಲ್ಲ. ಅದಕ್ಕೆ ಮತ್ತೆ ಇನ್ನೊಂದು ಬೈಟ್ ತಗೊಂಡೆ. ಚಿಕನ್ ಅಂತೂ ಸೂಪರ್ ಆಗಿತ್ತು. ಮೈಲ್ಡ್ ಸ್ಪೈಸಿ ಇರುವ ಈ gravy ನೀರ್ದೋಸೆ, ಕೊರೊಟ್ಟಿ ಹಾಗೆಯೇ ಅನ್ನದ ಜೊತೆ ಮಜವಾಗಿರುತ್ತೆ. ಫಿಶಲ್ಲಿ ನಾವು ಟ್ರೈ ಮಾಡಿರೋದು ಇವಾಗ ಮಂಗಳೂರಲ್ಲಿ ತುಂಬಾನೇ ಫೇಮಸ್ ಆಗಿರೋ ಫಿಶ್ ಡಿಸ್ಕೋ. ಮಂಗಳೂರಿಂದ ನಾವು 200 ಕಿಲೋಮೀಟರ್ ದೂರ ಬಂದಿದ್ರು ಇಷ್ಟೊಂದು ಫ್ರೆಶ್ ಫಿಶ್ ಸಿಗುತ್ತೆ ಅಂತ ನನ್ನ ಅನ್ಕೊಂಡೇ ಇರಲಿಲ್ಲ. One of the best masala ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನನ್ನ favourite Katla fish tawa fry. Hassan, Chikkamagaluru, Shivamogga ಬಂದಾಗ ನಾನು ಈ ಫಿಶ್ ಅನ್ನ ಮಿಸ್ ಮಾಡೋದೇ ಇಲ್ಲ. ಈ ಫಿಶ್ಗೆ ಒಂದು ಡಿಫ್ರೆಂಟ್ ಟೇಸ್ಟ್ ಇದೆ. ಸಮುದ್ರದಲ್ಲಿ ಸಿಗೋ ಮೀನ್ ತರ ಅಲ್ಲ. ನಾವು ತಗೊಂಡಿರೋ ಎಲ್ಲ ಐಟಮ್ ಫ್ರೆಶ್ ಆಗಿ ಬಿಸಿ ಬಿಸಿಯಾಗಿ ಸೂಪರ್ ಆಗಿತ್ತು. ಇಲ್ಲಿನ ಫುಡ್ ಬಗ್ಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಅನನ್ಯ ಅಂತ. ನಾವು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್. ನಾವು JNNC ಕಾಲೇಜಿಂದ ಬರ್ತಿದೀವಿ. ನಾವು 8 ಜನ ಫ್ರೆಂಡ್ಸ್ ಬಂದಿದೀವಿ. ಇಲ್ಲಿ ರೆಗ್ಯುಲರ್ ಆಗಿ ಬರ್ತಿರ್ತೀವಿ. ಇಲ್ಲಿಂದ ಎಲ್ಲಾ ಫುಡ್ ಚೆನ್ನಾಗಿರುತ್ತೆ. ಫಿಶ್ fry ತುಂಬಾ ಚೆನ್ನಾಗಿರುತ್ತೆ. ನಾವು ಎಲ್ಲಾ ತರದ food ಟ್ರೈ ಮಾಡಿದ್ವಿ, ನಮಗೆ ತುಂಬಾ ಇಷ್ಟ ಆಯ್ತು.
ನಾವು ಇಲ್ಲಿ ಏನಂದ್ರೆ masala ಐಟಮ್ಗಳನ್ನ ನಾವೇ ರೆಡಿ ಮಾಡ್ತೀವಿ. ಯಾವ್ದು ನಾವು ಆರ್ಟಿಫಿಷಿಯಲ್ ಈಗ ಅಂಗಡಿಯಿಂದ ತಂದು ಮಾಡೋಂಥದ್ದು ಯಾವ್ದು ಮಾಡೋದಿಲ್ಲ. ನಾವೆಲ್ಲ ಮೆಣಸನ್ನ ಅಥವಾ masala ಪದಾರ್ಥಗಳನ್ನೆಲ್ಲ ಇಲ್ಲೇ ರೆಡಿ ಮಾಡ್ಕೊಂಡು, ಚಿಲ್ಲಿ ಪೌಡರ್ ಇದೆಲ್ಲ ನಾವೇ ರೆಡಿ ಮಾಡ್ಕೊಳ್ಳೋದು. ಮತ್ತೆ ಏನಂದ್ರೆ ನಾವು ಮೇನ್ಲಿ ಕಲರ್ ಯೂಸ್ ಮಾಡೋದಿಲ್ಲ. ನಾವು ನಮ್ಮ ಚಿಲ್ಲಿನೇ ಆ ತರ ಒಳ್ಳೆ quality ಚಿಲ್ಲಿನ ನಾವು ಸೆಲೆಕ್ಟ್ ಮಾಡಿ, ಒಣಮೆಣಸು ಸೆಲೆಕ್ಟ್ ಮಾಡಿ ನಾವು ಸಾಂಬಾರಿಗೆ, ಮಸಾಲೆಗೆಲ್ಲ ಯೂಸ್ ಮಾಡ್ತೀವಿ. ಹಾಗಾಗಿ ಆ ಕಲರ್ ಬರುತ್ತೆ. ಕಲರ್ ಪೌಡರ್ನೇ ಯೂಸ್ ಮಾಡೋದಿಲ್ಲ. ಮತ್ತೆ ಮೇನ್ ಆಗಿ ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡೋದಿಲ್ಲ. ಮತ್ತೆ ನಾವು ಈಗ tawa ಫ್ರೈಗಾಗಿರ್ಲಿ ಎಲ್ಲದಕ್ಕೂ ಕೋಕೋನಟ್ ಆಯಿಲ್ ನಾವು ಮ್ಯಾಂಗ್ಳೂರಿಂದ ತರಿಸಿ ಅಲ್ಲಿಂದ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತೀವಿ. ಹಾಗಾಗಿ ಆ ಫ್ಲೇವರ್ ಬರುತ್ತೆ, ಆ ಸ್ಮೆಲ್ ನಮ್ಗೆ ಅಷ್ಟು ಚೆನ್ನಾಗಿ ಸಿಗುತ್ತೆ. ಒಂದು 12ಗೆ ಸ್ಟಾರ್ಟ್ ಆದ್ರೆ ಮತ್ತೆ 4:30 ತನಕ ಇರ್ತದೆ. ಮತ್ತೆ 7 ಇಂದ 11 ತನಕ ಇರ್ತದೆ. ನಮ್ದು ಈ hotel ಬಂದು Kuvempu road, IDBI bank next.
ಯಾರೆಲ್ಲ ಶಿವಮೊಗ್ಗದಲ್ಲಿ ಇದ್ರ ಅಥವಾ ಶಿವಮೊಗ್ಗ ಟ್ರಾವೆಲ್ ಮಾಡ್ತಿದಾರ ಅವರು ಈ ಜಾಗನ ಪಕ್ಕಾ ವಿಸಿಟ್ ಮಾಡಿ, ಮಿಸ್ ಮಾಡಲೇಬೇಡಿ. ನೀವು ಈ hotel ಫ್ಯಾನ್ ಆಗೋದಂತೂ ಖಂಡಿತ. ವಿಡಿಯೋ ಇಷ್ಟ ಆಗಿದ್ದಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನ್ ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.